ಹೇ ಎವ್ರಿವನ್, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಅನ್ಕೊಂಡಿದ್ದೇನೆ. ನೋಡಿರಿ ಫ್ರೆಂಡ್ಸ್, ನೀವು ನೋಡಾತಿರಿ Sanvi fashion tech. ನೋಡಿರಿ ಫ್ರೆಂಡ್ಸ್, ಇವತ್ತು Sanvi fashion tech ಒಳಗೆ ನಿಮ್ಗೆ ಮತ್ತು ಇದೇನಿದು ಇಷ್ಟಾಕೊಂಡು ಬ್ಲೌಸ್ ತಂದುಬಿಟ್ಟಾರ ಅಕ್ಕ ಅನ್ನಕೊಂತೀರಿ. ಏನಿಲ್ರಿ, ಕಟ್ ಮಾಡತ್ತಿದ್ದೆ ರೀ. ಕಟಿಂಗ್ ಮಾಡೋ ಮುಂದೆ ನಿಮಗೆ ತೋರಿಸ್ಬೇಕಲ್ರಿ, ಕಟಿಂಗ್ ಮಾಡೋ ಮುಂದೆ ನಿಮ್ಗೆ ತೋರ್ಸ್ಲಿಕ್ಕಂತನ ಬಂದೇನಿ ರೀ. ಯಾಕಂದ್ರೆ ಈಗ ಒಬ್ಬೊಬ್ರು ಒಂದು ಬ್ಲೌಸ್ ಕೊಡ್ತಾರೆ, ಎರಡು ಬ್ಲೌಸ್ ಕೊಡ್ತಾರೆ, ಒಬ್ಬೊಬ್ರು ಎಂಟೆಂಟು ಬ್ಲೌಸ್ ಒಮ್ಮೆ ಕೊಟ್ಬಿಟ್ಟಿರ್ತಾರೆ. ಅವಾಗ ನಾವೇನು ಮಾಡ್ಬೇಕು ರೀ, ಒಂದು ಪ್ಲ್ಯಾನ್ ಮಾಡ್ಕೋಬೇಕು ರೀ. ನಿಮಗೆ ಮೊದಲನೇ ಹೇಳ್ಕೊತನ ಬಂದೇನಿ ರೀ. ಒಂದೊಂದು ಬ್ಲೌಸ್ ಕಟ್ ಮಾಡೋಕ್ಕಿಂತ ಏನು ಮಾಡ್ಬೇಕು ರೀ, ಅವರು ರೌಂಡ್ ನೆಕ್ಕಿನ ಬ್ಲೌಸನ್ನ ಹೇಳಿದ್ರಂದ್ರಿ ಎಲ್ಲಾನು. ನಾವೇನು ಮಾಡ್ಬೇಕು ರೀ, ಒಮ್ಮೆನೇ ಎಲ್ಲ ಬ್ಲೌಸ್ನು ಕಟ್ ಮಾಡ್ಕೋಬೇಕು. ಪ್ಯಾಟರ್ನ್ ಬ್ಲೌಸ್ ಹೇಳಿದ್ರೆ ಅವ್ನು ಸಪ್ರೇಟ್ ನಾವು ಡಿವೈಡ್ ಮಾಡಿ ಇಟ್ಕೋಬೇಕಂತ ಹೋದ ವಿಡಿಯೋದ ಹಾಕಿದ್ದೆ. ಯಾರ್ಯಾರೆಲ್ಲ ನೋಡಿಲ್ಲ ಅವೆಲ್ಲ ವೀಡಿಯೋಸ್ಗಳನ್ನ ನೋಡ್ಕೊತ ಬರ್ರಿ. ಈಗ ನೋಡ್ರಿ, ನಾನು ನಿಮಗೆ ಏನು ಮಾಡತ್ತೀನಂದ್ರೆ ಮೊದಲು ಅವರು ಎರಡು ಬ್ಲೌಸ್ ಕಟ್ ಮಾಡಿ ಇಟ್ಟಿದ್ದೆ ರೀ ನಾನು. ಅದ್ರೊಳಗೆ ಒಂದು ರೌಂಡ್ ಬ್ಲೌಸ್ ಇತ್ತು. ಅವರು ನನಗೆ ಮತ್ತೆ ಹೇಳಿದ್ರಿ, ಇದ್ದಿದ್ವೆಲ್ಲ ರೌಂಡ್ ಬ್ಲೌಸ ಹೊಲಿರಿ, ನನಗೆ ಪ್ಲೇನೇ ಇರಲಿ ರೀ, ಅವ ಸೂಟ್ ಆಗ್ತೈತಿ, ರೌಂಡ್ ಬ್ಲೌಸ ಹೊಲಿರಿ ಅಂದ್ರೆ. ಅದಕ್ಕೆ ಇದ್ದಿದ್ದು ನಾಲ್ಕು ಬ್ಲೌಸ್ ನಾನು ರೌಂಡ್ ಬ್ಲೌಸ್ನ ಕಟ್ ಮಾಡತ್ತೀನಿ. Round back neck, round neck ಇಟ್ಟನ cut ಮಾಡಕ್ಕೆ ಕುಂತೇನೆ ನೋಡ್ರಿ ನಾನಿಲ್ಲಿ. ಅದಕ್ಕೆ ಒಂದೊಂದು ಬ್ಲೌಸ್ನ ಕಟ್ ಮಾಡ್ಕೊಳತ್ತಿಲ್ರಿ, ಎಲ್ಲ ಬ್ಲೌಸ್ಗಳನ್ನ ಒಮ್ಮೆ ತೊಗೊಂಡಿರಿ, ಎಲ್ಲ ಲೈನಿಂಗ್ನು ತೊಗೊಂಡ್ಬಿಟ್ಟು ಅವರು ಮೊದ್ಲು ನಾನು ಲೈನಿಂಗ್ ಪಾರ್ಟ್ನ ಎಲ್ಲಾನು ಒಂದ್ರ ಮ್ಯಾಗ ಒಂದು ಇಟ್ಕೊಂಡು ನಾನು ಒಮ್ಮೆನೇ ಕಟ್ ಮಾಡಿಬಿಡ್ತೇನೆ ರೀ. ಈ ಕಟ್ ಮಾಡಿಟ್ಟಿದ್ದೇನು ಬಟ್ಟೆ ಇರ್ತೈತಲ್ರಿ, ಅದನ್ನು ಅದ್ರ ಮ್ಯಾಗ ಇಟ್ಕೊಂಡ್ಬಿಟ್ಟು ಚಂದಗೆ ಟ್ರೇಸ್ ಮಾಡ್ಕೊಂಡು ಚಾಪೀಸ್ಲೆ ಕಟ್ಟು ಕಟ್ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಕೊಂಡ್ಬಿಟ್ರೆ ಮುಗಿದು ಹೋತ್ರಿ. ಮತ್ತೆ ಹಗ್ಲ ಮುಗ್ಲ ಯಾಕ್ರಿ ನಾವು ಅಳತಿ ಹಿಡ್ಕೊಳ್ಳೋದು, ಮಾರ್ಕ್ ಮಾಡ್ಕೊಳ್ಳೋದು, ಕಟ್ ಮಾಡೋದು, ಇದೆಲ್ಲ ಮಾಡ್ಕೊ ಕೂತ್ರೆ ಟೈಮ್ ವೇಸ್ಟ್ ಆಗಿಬಿಡ್ತೈತ್ರಿ. ನಾವು ಟೇಲರ್ಸ್ ಎಲ್ಲ ಹಂಗೆ ಮಾಡ್ತಾರ್ರಿ. ಈಗ ನಾವು ಟೇಲರಿಂಗ್ ಕಲಿಯಾತೀವಿ, ಕಲಿಯಾತಿರಲ್ಲ ನೀವು, ನೀವು ಹಂಗೆ ಮಾಡ್ಬೇಕ್ರಿ. ನಾವು ಜಾಸ್ತಿ ಅಮೌಂಟ್ ನಮಗೆ ಬ್ಲೌಸ್ಗಳು ಇರ್ತಾವಲ್ರಿ, ನಾವು ಹಂಗೆ ಮಾಡ್ತೀವಿ ರೀ. ಹಾಗಾಗಿ ನಮ್ಗೆ ಜಾಸ್ತಿ ಜಾಸ್ತಿ ಬ್ಲೌಸ್ಗಳನ್ನ ಕಟಿಂಗ್ ಮಾಡೋದು, ಜಾಸ್ತಿ ಬ್ಲೌಸ್ಗಳನ್ನ ಒಂದು ದಿನದಾಗ ಸ್ಟಿಚಿಂಗ್ ಮಾಡೋದು, ಹೀಗೆಲ್ಲ ಆಗ್ತೈತ್ರಿ. ಇದೆಲ್ಲ ನಿಮ್ಗೆ ಐಡಿಯಾ ಹೇಳ್ಕೊಡಕ್ಕಂತ ಈ ಒಂದು ವಿಡಿಯೋ ತಂದೇನಲ್ರಿ. ನೀವೇನು ಮಾಡ್ಬೇಕ್ರಿ, ಈಗ ನಾ ಹೇಳ್ಕೊಡೋದನ್ನ ಚಂದಾಗೆ ಕಲ್ಕೊಂಡು ನೀವೇನು ಟೇಲರಿಂಗ್ ಕಲಿಯಾತಿರಲ್ಲ ಅದನ್ನು ಮುಂದುವರ್ಸ್ಕೊಂಡು ಇಂಥವೆಲ್ಲ ಟಿಪ್ಸ್ಗಳನ್ನ ನೀವು ಫಾಲೋ ಮಾಡ್ಕೊತ ಹೋದ್ರಂದ್ರೆ ಮಸ್ತ್ ಒಂದು ಟೇಲರಿಂಗ್ ಫೀಲ್ಡ್ದಾಗ ಸಕ್ಸಸ್ಫುಲ್ ಆಗ್ತೀರಿ. ಲಘು ಲಘುನೂ ನಿಮ್ಮ ಕೆಲಸ ಆಗ್ತೈತಿ. ಆಮೇಲೆ ಏನೋ ಒಂದು ನೀವು ಕಟ್ ಮಾಡೋ ಮುಂದೆ, ಏನೋ ಒಂದು ಬ್ಲೌಸ್ ಹೊಲಿಯೋ ಮುಂದೆ ನೀವು ಹೆದರಕ್ಕೆ ಹೋಗ್ಬೇಡ್ರಿ. ಹೆದರ್ಲಾರ್ದನ್ನ ನೀವು ಕೆಲಸ ಮಾಡಿದ್ರಂದ್ರೆ ಪರ್ಫೆಕ್ಟ್ ಬರ್ತೈತಿ. ನಿಮ್ಗೆ ಅದು ಮೈಂಡ್ ಒಳಗೆ ಇರಬೇಕು. ಏನೋ ಒಂದು ಮಿಸ್ಟೇಕ್ ಆದ್ರೂ ಅದನ್ನು ಕರೆಕ್ಷನ್ ಮಾಡೋ ಅಂಥ ಕೆಪಾಸಿಟಿ ನಾವು ಇಟ್ಕೊಂಡಿರ್ಬೇಕು ನೋಡ್ರಿ. ಟೇಲರ್ಸ್ ಆದವ್ರು ಏನರ ಮಿಸ್ಟೇಕ್ ಆದರೂ ಕರೆಕ್ಷನ್ ಮಾಡಿಬಿಡ್ಬೇಕು ರೀ ಹೊಲಿಯೋ ಮುಂದೆ. ಹಂಗೆ ನಾವು ನಾಲೆಜ್ನ ತೊಗೊಂತ ಹೋಗ್ಬೇಕ್ರಿ ಟೇಲರಿಂಗ್ ಒಳಗೆ. ಅದನ್ನು ನಾನು ನಿಮ್ಗೆ ಹೇಳಾತಿದ್ದು. ನಾವು ಈಗ ಒಮ್ಮೆ ಒಂದೊಂದು ಬ್ಲೌಸ್ ಕಟ್ ಮಾಡ್ಕೊಂಡ್ರೆ ಟೈಮ್ ವೇಸ್ಟ್ ಆಗ್ತೈತಿ. ಈಗ ಹೆಂಗಿದ್ರು ರೌಂಡ್ ನೆಕ್ ಬ್ಲೌಸ್ ಹೇಳ್ಯಾರ, ಒಂದೊಂದು ಬ್ಲೌಸ್ ಯಾಕೆ ಮಾರ್ಕ್ ಮಾಡಿಬಿಟ್ಟು ಹಿಂಗೆ ಕಟ್ ಮಾಡೋದು ಹೇಳ್ರಿ. ಅದಕ್ಕೆ ಈಗ ಉಳ್ದಿದ್ದು ನಾಲ್ಕು ಲೈನಿಂಗೂ ನಾವು ಒಮ್ಮೆ ಹಾಕ್ಕೊಂಡ್ಬಿಟ್ಟು ಹಿಂಗೆ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡಿಬಿಡೋದ್ರಿ. ಕಟ್ ಮಾಡೋಕೆ ಸೀಸರ್ ಕರೆಕ್ಟ್ ಇರ್ಬೇಕು ನೋಡ್ರಿ. ಈ ಕತ್ರಿ ಅನ್ನೋದು ಮಂಡಿತ್ತಂದ್ರೆ ಕಟ್ ಮಾಡೋಕೆ ಆಗಂಗಿಲ್ಲ ರೀ. ಚೂಪ್ ಇರ್ಬೇಕು ನೋಡ್ರಿ ಕತ್ರಿ. ಚೂಪ್ ಇತ್ತಂದ್ರೆ ಕಟ್ ಮಾಡೋಕೆ ಕರೆಕ್ಟ್ ಬರ್ತೈತ್ರಿ. ಅದಕ್ಕೆ ಫಸ್ಟ್ ಫಸ್ಟ್ ಕಲಿಯೋರು ಏನು ಮಾಡ್ಬೇಕ್ರಿ, ನಾರ್ಮಲ್ ಕತ್ರಿಲಿ ಕಲಿತ್ರು ಆಮೇಲೆ ಸ್ವಲ್ಪ ಸ್ವಲ್ಪ ದಿನ ಆದಮೇಲೆ ಚಲೋದು ಇಂಥದ್ದು ಟೇಲರಿಂಗ್ ಕತ್ರಿ ತಗೋರಿ. ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಏನು ಕೆಟ್ಟಲ್ರಿ. ಯಾಕಂದ್ರೆ ಒಂದ್ಸಲ ಇದನ್ನು ಕತ್ರಿ ತೊಗೊಂಡ್ಬಿಟ್ರಂದ್ರೆ ನೀವು 4-5 ವರ್ಷ ತನಕನೂ ಏನಾಗಲ್ರಿ. ನಾನಂತ್ರ ಅದನ್ನು ಕತ್ರಿನ ಚೂಪ್ ಮಾಡ್ಸಕ್ಕೆ ಹೋಗಿಲ್ಲ ನೋಡ್ರಿ, ಏನೇನೂ ಆಗೋದಿಲ್ಲ. ದಿನ ಇಷ್ಟು ಬ್ಲೌಸ್ ಕಟ್ ಮಾಡ್ತೀನಿ, ಒಂದು ದಿನ ಕತ್ರಿ ಹಾಳಾಗಿಲ್ಲ. ಈಗ ನೋಡ್ರಿ, ಒಮ್ಮೆ ಬ್ಯಾಕ್ ಪಾರ್ಟ್ 4 ಪಾರ್ಟು ಒಮ್ಮೆ ಕಟ್ ಮಾಡಿಬಿಟ್ಟೆ ನೋಡ್ರಿ. ಈಗ ನೋಡ್ರಿ ಫ್ರಂಟ್ ಪಾರ್ಟ್ ಇಟ್ಕೊಂಡು ಈಗ ಫ್ರಂಟ್ ಪಾರ್ಟ್ ಕಟ್ ಮಾಡ್ಕೋತೀನಿ ರೀ. ನೋಡ್ರಿ ಒಮ್ಮೆ ಹೆಂಗೆ ಸಲೀಸಾಗಿ ಫಟಾಫಟ್ ಅಂತ ಕಟ್ ಮಾಡ್ಕೊಂಬಿಟ್ಟೆ.
ಈಗ ನಾ ಮೊದ್ಲು ಕಟ್ ಮಾಡಿದ್ದು ಇಟ್ಕೊಂಡು ನಾನು ಮಾರ್ಕ್ ಮಾಡ್ಕೊಂಡು ಕಟ್ ಮಾಡಿಬಿಟ್ಟೆ. ಮೊದ್ಲದು ಒಂದೇ ಬ್ಲೌಸ್ ಕಟ್ ಮಾಡಿದ್ದೆ, ಈಗ ನಾಲ್ಕು ಬ್ಲೌಸ್ನು ಒಮ್ಮೆ ಕಟ್ ಮಾಡಿಬಿಟ್ನಲ್ರಿ, ಟೈಮ್ ಸೇವ್ ಆತಿಲ್ರಿ. ಹಿಂಗೆ ಮಾಡೋದ್ಲೆ ನಂಗೆ ಹೊಲ್ಯಾಕೆ ಟೈಮ್ ಸಿಗ್ತೈತ್ರಿ. ನೀವು ಹಂಗೆ ಮಾಡ್ಬೇಕ್ರಿ. ಈಗ ಕಲಿತಿರ್ತೀರಲ್ಲ, ನಿಮ್ಗೆ ಹೇಳ್ಕೊಡತ್ತೀನಿ ರೀ ನಾನು. ನಾವು ನಮ್ಮ ಟೇಲ್ರಿಂಗ್ ಇದ್ರೊಳಗೆ ಜಾಸ್ತಿ ಬ್ಲೌಸಸ್ ಬರ್ತಾವಲ್ರಿ, ಅವಾಗ ನಾನು ಹಿಂಗೆ ಮಾಡ್ತೀನಿ ರೀ. ಅದಕ್ಕೆ ನನ್ಗೆ ಹೊಲ್ಯಾಕೆ ಟೈಮ್ ಸಿಗ್ತೈತಿ. ಅದಕ್ಕೆ ನಾವೇನು ಮಾಡ್ತೀವಿ ರೀ, ದಿನಕ್ಕೆ 5-6 ಬ್ಲೌಸು 7-8 ಬ್ಲೌಸು ಹೊಲಿತೀವಿ. ನಿಮಗೇನು ಅನಿಸ್ತೈತಿ, ಹೆಂಗೆ ಹೊಲಿತಾರವರು 5-6 ಬ್ಲೌಸು 7-8 ಬ್ಲೌಸ್ ಹೆಂಗೆ ಹೊಲಿತಾರೆ, ಅವ್ರಿಗೆ ಕೆಲಸನೇ ಇರೋದಿಲ್ಲ ನಮ್ಮ ಮನೆಯೊಳಗೆ ಅಂತೀರಿ. ಅದ್ರಾಗನ ಟೈಮ್ ಎಲ್ಲ ಮೇಂಟೈನ್ ಮಾಡ್ಕೊತ ಹೋಗ್ತಿರ್ತೀವಿ ರೀ ನಾವು. ಅದಕ್ಕೆ ನೀವು ಟೈಮ್ ಮೇಂಟೈನ್ ಮಾಡ್ಕೊತ ಹೋಗ್ಬೇಕು ರೀ. ಜಾಸ್ತಿ ನಾವು ಆಲಸ್ತನ ಮಾಡಬಾರ್ದು ನೋಡಿರಿ. ಈಗ ಟೇಲ್ರಿಂಗ್ ಕೆಲಸ ಮಾಡತ್ತೀವಿ ಅಂದ್ರೆ ಆಲಸ್ತನ ಮಾಡಬಾರ್ದು ರೀ. ಬರೀ ಟೇಲ್ರಿಂಗ್ ಕೆಲಸ ಮಾಡೋದಷ್ಟೇ ಅಲ್ರಿ, ಹೆಣ್ಮಕ್ಳು ಆದವರು ಆಲಸ್ತನ ಅನ್ನೋದು ಮಾಡಬಾರ್ದು ರೀ. ನಮ್ಮ ಮನೆಯೊಳಗಿನ ಕೆಲಸನ ಲಘು ಲಘು ಮುಗಿಸ್ಕೊಂಡು ಆಮೇಲೆ ನಾವು ಟೇಲ್ರಿಂಗ್ ಕೆಲಸದಾಗ ಒಂದು ಸ್ವಲ್ಪ ಅಥವಾ ಏನರ ಬೇರೆ ನಾವು ಕೆಲಸ ಇತ್ತಂದ್ರೆ ಮನೆಯೊಳಗೆ ಕೆಲಸ ಮಾಡತ್ತೀರ, ಆ ಕೆಲಸದಾಗ ತೊಡ್ಕೊಂತಿರಬೇಕು. ಅಥವಾ ನಾವು ಬೇರೆ ಏನಾದರೂ ಮನೆ ಕೆಲಸ ಸ್ವಚ್ಛ ಮಾಡೋದು ಅಥವಾ ಮನೆ ಕೆಲಸನ ಬೇರೆ ಮಾಡ್ಕೊತ ಇದ್ದು ಏನೋ ಒಂದು ಕೆಲಸ ಮಾಡ್ಕೊತನೇ ಇರ್ಬೇಕು ನೋಡಿರಿ ಹೆಣ್ಮಕ್ಳು. ಇಲ್ಲಾಂದ್ರೆ ಏನಾಗ್ಬಿಡ್ತೈತ್ರಿ, ಆಲಸ್ತನ ಬರ್ತೈತಿ. ಸುಮ್ಮನೆ ಮಧ್ಯಾಹ್ನ ಮಲ್ಕೊಂಬಿಡೋದು, ಸಾಯಂಕಾಲ ಏಳೋದು, ಮತ್ತು ಅಡುಗೆ ಮಾಡೋದು, ಊಟ ಮಾಡೋದು, ಮಲ್ಕೊಳ್ಳೋದು, ಹಿಂಗೆ ಆಗ್ಬಿಡ್ತೈತ್ರಿ. ನಾವು ಹೆಣ್ಮಕ್ಳು ಯಾವತ್ತೂ ತಲೆ ಚುರುಕು ಇಟ್ಕೋಬೇಕು ನೋಡಿರಿ, ಕೆಲಸ ಮಾಡ್ಕೊತನೇ ಇರಬೇಕು. ಅವಾಗ ಮೈಂಡ್ ನಮ್ಮದು ಕರೆಕ್ಟಾಗಿರ್ತೈತ್ರಿ. ಆಮೇಲೆ ನಾವು ಸುಮ್ಮನೆ ನಮ್ಮ ಮನೆಯೊಳಗೆ ಕೆಲಸ ಮುಗಿಸ್ಕೊಂಡು ಆರಾಮಾಗಿ ಕುಂದ್ರೋ ಬದ್ಲಿ, ಟಿವಿ ನೋಡ್ಕೊಂತ ಮೊಬೈಲ್ ನೋಡ್ಕೊಂಡು ಕುಂದ್ರೋ ಬದ್ಲಿ ಹಿಂಗೇನ್ರ ಒಂದು ಕೆಲಸ ಮಾಡ್ಕೊತಿರ್ಬೇಕು. ಹೆಣ್ಮಕ್ಳಾದವ್ರು ಏನರ ಒಂದು ಕಲಿಬೇಕು ನೋಡಿರಿ. ಕಲಿತು ಮರಿ ಅಂಥೇಳಿ ಮೊದ್ಲಿನ ಜನ ಹೇಳ್ಯಾರ್ರಿ. ಎಲ್ಲ ಕೆಲಸನೂ ನಾವು ಕಲಿತು ಮರಿಬೇಕ್ರಿ. ಯಾವತ್ತೂ ಕಲಿಬೇಕು, ಕಲಿಸ್ಬೇಕಂತ ಮನಸ್ಸು ಬಂದ್ರೆ ಇನ್ನೊಬ್ರಿಗೆ ಕಲಿಸ್ಬೇಕು. ಹೀಗೆಲ್ಲ ಮಾಡ್ಕೊತಿದ್ರೆ ಜೀವನದಾಗ ಮುಂದೆ ಬರ್ತೇವೆ ರೀ, ಉದ್ಧಾರ ಆಗ್ತೀವಿ. ಆಮೇಲೆ ನಮಗೂ ಒಂದು ಇದನ್ನ ಇರ್ತೈತ್ರಿ, ಸ್ವಾಭಿಮಾನ ಅನ್ನೋದು ಇರ್ತೈತ್ರಿ. ನಾನು ದುಡ್ಯಾತೀನಿ, ನಮ್ಮ ಕೈಯಾಗೂ ಒಂದು ದುಡ್ಡು ಇರ್ತೈತಿ ಅಂತ ಹೇಳಂದು ಯಾರಿಗೂ ಹೆದರಿಕೆ ಇರೋದಿಲ್ಲ ರೀ. ನಮ್ಗೆ ಹಸ್ಬೆಂಡ್ ಏನು ಕೊಡಂಗಿಲ್ಲ ಅಂತ ಏನಿಲ್ಲ ರೀ, ನಮಗೂ ಕೊಟ್ಟಿರ್ತಾರೆ ರೀ ಅವರು, ನಮಗೂ ಪಾಕೆಟ್ ಮನಿ ಎಲ್ಲ ಕೊಟ್ಟಿರ್ತಾರೆ. ಬಟ್ ನಾವು ಮನ್ಯಾಗ ಕುತ್ಕೊಂಡು ಖಾಲಿ ಕುಂದ್ರಲಾರ್ದ ಈಗ ಕಲ್ತಿದ್ದ ವಿದ್ಯೆ ಯಾಕೆ ಬಿಡ್ಬೇಕ್ರಿ? ಅದಕ್ಕೆ ನಾವು ಏನರ ಒಂದು ಕೆಲಸ ಮಾಡೋಣ ಅಂತ ಹೇಳಂದು ಮಾಡ್ಕೊಂತ ಹೋಗ್ಬೇಕು ನೋಡಿರಿ. ನಾನಂತೂ 10-11 ವರ್ಷದಿಂದ ಟೇಲ್ರಿಂಗ್ ಕೆಲಸ ಮಾಡತ್ತೀನಿ ರೀ. ಇದೆಲ್ಲ ಹೇಳಾತಿದ್ದು ನೀವು ಫಸ್ಟ್ ಫಸ್ಟ್ ಏನು ಟೇಲ್ರಿಂಗ್ ಕಲಿತಿರ್ತಿರಲ್ಲ ಅವ್ರಿಗೆ ಹೇಳಾತೇನೆ ರೀ. ನಿಮಗೂ ಒಂದು ಸ್ವಲ್ಪ ಏನರ ಉತ್ತೇಜನ ಆಗಲಿ ಅಥವಾ ಕಲಿಬೇಕನ್ನೋರಿಗೆ ಗೊತ್ತಾಗಲಿ ಅಂತಲೇ ಹೇಳಾತೇನೆ ರೀ. ನಿಮ್ಗೆ ಕಲೀರಿ, ಮಾಡಿರಿ, ನೀವು ಏನರ ಒಂದು ವಿದ್ಯೆ ಕಲೀರಿ. ಬರೀ ಟೇಲ್ರಿಂಗ್ ಅಷ್ಟೇ ಅಲ್ಲ, ಆರಿ ವರ್ಕ, ಮಷಿನ್ ವರ್ಕ ಎಲ್ಲನೂ ಕಲಿಬೋದು ರೀ. ಸಾಕಷ್ಟು ಅದಾವೆ ರೀ. ಮೆಹಂದಿ ಕಲಿಬೋದು ರೀ, ಪಾರ್ಲರ್ ಕಲಿಬೋದು. ಸಾಕಷ್ಟು ಮನ್ಯಾಗನ ನೀವು ಹೆಣ್ಮಕ್ಳು ಕೆಲಸ ಮಾಡುವಂಥ ಕೆಲಸಗಳು ಭಾಳ ಅದಾವೆ. ಇದ್ರದ್ದು ಟಾಪಿಕ್ ಮ್ಯಾಗ ಇನ್ನೊಂದು ವಿಡಿಯೋ ಹಾಕ್ತೇನಂತ್ರಿ, ನೀವು ನೋಡೋವಂತ್ರಿ. ಈಗ ನಾನು ಬರೀ ಮಾತಷ್ಟೇ ಕೇಳಾತಿದ್ರೇನ್ರಿ ನೀವು? ನಾ ಹೆಂಗೆ ಹೆಂಗೆ ಕಟ್ ಮಾಡತ್ತೇನಂತ ನೋಡ್ಕೊಳತ್ತೀರಿಲ್ರಿ. ಈಗ ನೋಡಿರಿ, ಸ್ಲೀವ್ಸ್ ನಾ ಒಂದ ಕಟ್ ಮಾಡ್ಕೊಂಡ್ರಿ, ಇದನ್ನ ಇಟ್ಕೊಂಡು 2-3 ಇಟ್ಕೊಂಡು ನಾನು ಕಟ್ ಮಾಡ್ತೇನಂತ್ರಿ. ಯಾಕಂದ್ರೆ ಸ್ಲೀವ್ಸ್ ಸ್ವಲ್ಪ ಯದ್ವಾ ತದ್ವಾ ಆಗಬಾರ್ದಲ್ರಿ, ಕರೆಕ್ಟ್ ಶೇಪ್ ಬರ್ಬೇಕಂತ ಹೇಳಂದು ಎರಡು ಎರಡು ಇಟ್ಕೊಂಡು ಕಟ್ ಮಾಡ್ಕೊಳತ್ತೇನೆ ನೋಡಿರಿ. ಹಿಂಗೆ ಕಟ್ ಮಾಡ್ಕೊಂಬಿಟ್ರೆ ನೀವು ಲಘು ಲಘು ಕಟ್ ಮಾಡ್ಕೋತೀರಿ, ಆರಾಮಾಗಿ ನೀವು ಬ್ಲೌಸ್ ಕಟ್ಟಿಂಗ್ ಮುಗಿಸ್ಕೊಂಬಿಡ್ತೀರಿ ನೋಡಿರಿ. ನಾಲ್ಕು ಒಮ್ಮೆ ಮುಗಿಸ್ಕೊಂಬಿಟ್ಟು ನಾ ಬ್ಲೌಸ್ ಕಟ್ಟಿಂಗ ಈ ಒಂದು ವಿಡಿಯೋದಾಗ ಇದನ್ನ ಹೇಳಕ್ಕಂತನ ನಾ ಬಂದಿದ್ದೆ ನೋಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂತ ನಾ ಅನ್ಕೊಂಡೇನ್ರಿ. ಇಷ್ಟ ಆಗಿದ್ರೆ ನೀವು ಏನು ಮಾಡ್ಬೇಕ್ರಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕು ಕಮೆಂಟು ಶೇರು ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ಇಷ್ಟೆಲ್ಲ ನಾನು ಬ್ಲೌಸ್ ಒಮ್ಮೆ ಕಟ್ ಮಾಡಿದ್ದೆ. ನಾನು ನಿಮ್ಮ ಉತ್ತರ ಕನ್ನಡತಿ shining of Sanvi fashion tech. Bye friends.